ಏ ಇವಳೆ ಏನ್ ಮಾಡ್ತಿದೀಯೇ?
ಅಯ್ಯ ಯೋನಜ.
ಏ ಅಲ್ ಕಣೆ, ಅದೇ ರಾತ್ರಿ ಎಲ್ಲ ಮಳೆ ಹೋಯ್ದು ಒಂದಿಟ್ಟು ಹೊಲದ್ದು ನೆಲ ಎಲ್ಲ ಹಸಿ ಆಗೈತಿ. ಆ, ಇವತ್ತೇ ಬ್ಯಾಸೆ ಹೂಡಿ ಒಂದಿಟ್ಟು ಉಳುಮೆ ಮಾಡೋಣ ಅಂತ ಹೋದಿನಿ. ಆ, ಈಗ ಆ, ಉಳುಮೆ ಮಾಡೋಣ ಅಂತಾನೆ ಬೇಗ ಬಿಸ್ಲತ್ತ ಒಟ್ಟತ್ತಿಗೆ ಹೋಗಿ ಮಾಡ್ಕೊಂಡ್ ಬರೋಣ ಅಂತ ಹೋದಿನಿ. ಆ, ಬರೋಣ ಒಂದಿಟ್ಟು ಒತ್ತಾದ್ರೂ ಆಗ್ಬೋದು, ಹಂಗೇನಾರ ಒತ್ತಾದ್ರೆ ಬುತ್ತಿ ಅಲ್ಲಿಗೆ ಕಟ್ಕೊಂಡ್ ಬಂದ್ಬಿಡು ಅಂತ ಹೇಳೋಣ ಅಂತ ಬಂದೆ.
ಅಯ್ಯ ನೀನ್ ಒಳ್ಳೆ ಸರಿ ಹೇಳ್ದೆ ಕಣಜ. ಅಯ್ಯೋ ನನ್ನ ನೀನ್ ಹುಡುಗಿ ಮಾಡ್ಕೊಂಡಿಯ? ಆಟ್ ದೂರ ಹೊಲಕ್ ನಡ್ಕೊಂಬಂದ್ ಬುತ್ತಿ ಕೊಟ್ ಬರನಿ. ಏ ನನ್ ಕೈಲಿ ಆಗೋದಿಲ್ಲ ಹೋಗು. ನಿನ್ನೆ ಕೂಲಿ ಹೋಗಿ ನಾನು ಸ್ವಂತ ನೋವು ಅಂತ ಕುತ್ಕೊಂಡಿನಿ, ಅಲ್ಲಿವರೆಗೂ ಎಲ್ಲಿಂದ ನಡ್ಕೊಂಬರಕ್ ಹೋಗ್ಲಿ? ಹಾ ಕಾಲು ಕೈಯೆಲ್ಲ ನೋಯ್ದು ಬರ್ತವೆ. ಆ, ನೀನೇ ಒಂದೀಟು ಆ, ಉಣ್ಕೊಂಡ್ ಹೋಗ್ಬಿಡು. ಇನ್ನೇನು ಸಾರಾಗಿತ್ತು, ಇನ್ನೇನ್ ಮುದ್ದೆ ತೊಡ್ತಾಳೇನ, ಉಣ್ಕೊಂಡ್ ಹೋಗುವಂತೆ. ಆ ಮತ್ತೆಲ್ ನಾನು ಅಲ್ಲಿ ಹೊತ್ಕೊಂಬರಕ್ ಹೋಗನಿ.
ಏ ಅಲ್ ಕಣೆ, ಮುದ್ದಾಗವರೆಗೂ ನಾನೇನು ಕಾಯ್ಕೊಂಡ್ ಕುತ್ಕೊಳಕ್ ಹೋಗೋಣ ಇಲ್ಲಿ? ಅಯ್ಯ ನಿನ್ನ ತಂಪತ್ನಾಗ ಬ್ಯಾಸೆ ಹೂಡಿದ್ರೆ ಗಡಗಡ ಸಾಕ್ತತಿ ಅಂತ ನಾನು ಅಂತೀನಿ, ಈ ಕೊಳ್ಳೆ ಮುದ್ದೆ ಉಣ್ಕೊಂಡು ಹೋಗು ಅಂತಾಳೆ. ಏನ್ ಒಂದ್ ಈಟು ಬುತ್ತಿ ಹೊತ್ಕೊಂಬರಕ್ ಹೆಂಗ ಆಡ್ತಾಳೆ.
ಅಯ್ಯ ಅದ್ನೇ ಒಂದಿಟ್ ನೀನೇ ಉಣ್ಕೊಂಡು ಹೋಗ್ಬಿಟ್ರೆ ಸಂದಿರಕ್ಕಿಲ್ಲ. ಆ ಮತ್ ನಾನ್ ಬೇರೆ ಬರ್ಬೇಕು ಅಲ್ಲಿವರೆಗೂ ನಡ್ಕೊಂಡು ಆ, ಮುದ್ದೆ ಹೊತ್ಕೊಂಡು. ಏ ಉಣ್ಕೊಂಡು ಹೋಗಜ್ಜ, ಮತ್ತಿನ್ನೇನ್ ನನ್ ಕೈಲಿ ಬರಕ್ ಆಗಕ್ಕಿಲ್ಲ, ಸುಮ್ನೆ ಉಣ್ಕೊಂಡು ಹೋಗು.
ಏ ಮುದ್ದೆ ಆಗದ್ ಒತ್ತಾಕತ್ತ ಕಣೆ. ಅವ ಅಮ್ಮ ಏ ಸ್ನಾನಕ್ಕೆ ಹೋಗಿದ್ದಾಳೆ. ಹ್ಞೂ ಇನ್ನ ಮುದ್ದಿಗೆ ಹೆಸ್ರಿಟ್ಟಿಲ್ಲ ಅಂತ ಕಾಣ್ತತಿ. ಹ್ಞೂ ಅಡುಗೆ ಮನೆಗೆ ಹೋಗಿ ನೋಡ್ಕೊಂಬಂದೆ ಅಲ್ಲ. ಹ್ಞೂ ಸಾರು ಮಾಡಿಟ್ಟು ಸ್ನಾನಕ್ಕೆ ಹೋಗಿದ್ದಾಳೆ. ಮುದ್ದೆ ಆಗಕ್ಕೆ ಇನ್ನೊಂದು ಅರ್ಧ ಗಂಟೆ ಬೇಕು. ಹ್ಞೂ ಆಟಕ್ಕೆಲ್ಲ ನಾನು ಹೊಲ್ದಾಗಿರ್ತೀನಿ, ಇವನೆಲ್ಲ ಒಂದು ಎರಡು ಸಾಲ ಹೊಡೆದಿರ್ತೀನಿ. ಹಾಂ ಸುಮ್ಮನೆ ಹ್ಞೂ ಕಟ್ಕೊಂಬ, ಹೇಳ್ದಷ್ಟು ಕೇಳು.
ಏ ಇಲ್ ಕಣಜ್ಜ, ನನ್ ಕೈಲಿ ಆಗಕ್ಕಿಲ್ಲ. ಅಯ್ಯೋ ನಾನ್ ನಿನ್ನೆ ಕೂಲಿಗೆ ಹೋಗಿ ಯಾಕಾರ ಹೋದಿನಿ ಅಂತ ಅನಿಸ್ತೈತ್ ನನಗೆ ಇವತ್ತು ಕಾಲ್ ನೋವು ಬಂದಿರೋದಕ್ಕೆ. ಮತ್ ನಾನ್ ಆ ದೂರ ಹೊಲ್ದ ಹತ್ರ ನಡ್ಕೊಂಬಂದ್ರೆ ಆಗಕ್ಕಿಲ್ಲಪ್ಪ ನನ್ ಕೈಲಿ. ಹ್ಮ್ ನಾನೇನ್ ಸಣ್ಣ ಹುಡುಗಿ ಮಾಡ್ಕೊಂಡಿ ನಾನು? ಹ್ಮ್ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಓಡಾಡಕ್ಕೆ ಹಾ ನನ್ ಕೈಲಿ ಆಗೋದಿಲ್ಲ. ಹ್ಮ್ ಸುಮ್ನೆ ಹೇಳ್ದ ಕೇಳಿ ನೀನೆ. ಹ್ಮ್ ಸುಮ್ನೆ ಮುದ್ದೆ ಉಣ್ಕೊಂಡು ಹೋಗ್ಬಿಡು. ಹ್ಮ್ ಮತ್ತೆ ಹೊತ್ಕೊಂಬರಕ್ ತಪ್ತತಿ.
ಅಲೇ ಇವಳ, ಒಂದಿಟ್ಟು ಬುತ್ತಿ ಹೊತ್ಕೊಂಬರಕ್ ಇದ್ಯಾಕಂಗೆ ಅಡಿಗೆ? ಹಾ ಅಯ್ಯೋ ಅಯ್ಯೋ ಅಯ್ಯೋ, ನಾನು ಆಟ ಬದುಕು ಮಾಡ್ತೀನಿ ವಯಸ್ಸಾದ ಮುದುಕ, ಈಕಿ ಒಂದಿಟ್ಟು ಬುತ್ತಿ ಹೊತ್ಕೊಂಬರಕ್ ತಲೆ ಮೇಲೆ ಇಟ್ಕೊಂಡು ಓ ಆಗಕ್ಕಿಲ್ಲ ಅಂತ ಅಂತಾಳೆ. ಅಯ್ಯೋ ನಂಗೆ ಕೊಡ್ದು ಕಟ್ಟೆ ಹಾಕ್ತಾಳೆ ಅನ್ನತ್ತಾರ.
ಅಯ್ಯ ಅಯ್ಯ ನೀನ್ ಹೇಳ್ತೀಯ ನನ್ ಕೈಲಿ ಆಗ್ಬೇಕಲ್ಲ ನಡ್ಕೊಂಬರಕ್ಕೆ. ಹಾ ಅದೇನ್ ಹೊಸಿ ದೂರ ಐತಿ, ಹಾ ಆಟ್ ದೂರ ಐತಿ, ಅಲ್ಲಿವರೆಗೆ ಹೆಂಗ್ ನಡ್ಕೊಂಬರ್ಲಿ?
ಅಯ್ಯ ಅಯ್ಯ ಅಯ್ಯ, ನಿನ್ನ ಕೈಲಿ ಏನ್ ಆಗಕ್ಕಿಲ್ಲ ಕಣೆ. ಹ್ಞೂ ಯಾರಾರ ಫೋನ್ ಮಾಡಿ ಊರಿಗೆ ಬಾರೆ ಗುಂಡಜ್ಜಿ ಅಂದ್ರೆ ಹಂಗೆ ಹೊಂಟ್ ಬಿಡ್ತೀಯ. ಹಾಂ ಒಂದಿಟ್ಟು ಹೊಲಕ್ಕೆ ಬುತ್ತಿ ಹೊತ್ಕೊಂಬಾರೆ ಅಂದ್ರೆ ನಿನ್ನ ಕೈಲಿ ಆಗಕ್ಕಿಲ್ಲ.
ಅಯ್ಯ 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 ಅಯ್ಯ, ಏನ್ ಮಾತಾಡ್ತೀಯ ಅಜ್ಜ ನೀನು? ಅದ್ಯಾವಾಗ ಅದ್ಯಾವ ಊರಿಗೆ ಹೋಗಿದ್ದೀನಿ ಅಜ್ಜ ನಾನು ಫೋನ್ ಮಾಡಿದ ತಕ್ಷಣ? ಆ ನಿನ್ ಮನೆ ಬದುಕು ನಿನ್ ಮನೆ ಮಠದ ಬದುಕು ಮಾಡ್ಕೊಂಡು ನಾನಿದ್ರೆ ಅದ್ಯಾವ ಊರಿಗೆ ಯಾರ್ ಕರ್ದ ತಕ್ಷಣ ಹೋಗಿದ್ದೀನಿ ಅಂತ ಹಂಗ್ ಮಾತಾಡ್ತಿದೀಯ?
ಹೋಗಿದ್ದೆಲ್ಲ ಅಲ್ಲಿ ಆಡ್ಸ್ಕೊಂಡು ನಿನ್ ತಂಗಿ ಊರಿಗೆ ಓ ಹೋಗೆಲ್ಲ ಸುತ್ತಾಡ್ಕೊಂಡ್ ಬಂದಿಲ್ವೇ? ಆ, ನಾವೇನ್ ಸುತ್ತಾಡಕ್ಕ ಹೋಗಿದ್ವಿ?
ಓ ಅಯ್ಯೋ, ನಂಗೆ ವಾರಗಟ್ಲೆ ಹೋಗಿದ್ನೆ ಸುತ್ತಾಡಕ್ ನಾನು. ಏನೋ ಒಂದ್ ಎರಡ್ ದಿವಸ ಕರ್ದ್ಲ.
ಅಂತ ಹೋಗ್ ಬಂದೆ. ಆ ನೀನ್ ಏನಂಗೆ ಒಂದ್ ತಿಂಗಳು ಹೋಗಿದ್ಲ ಸುತ್ತಾಡಕ್ಕೆ ಅನ್ನೋ ತರ ಮಾತಾಡ್ತೀಯಲ್ಲ.
ಎರಡು ದಿನನೋ ತಿಂಗಳೋ ಎಷ್ಟ ಹೋಗ್ ಬಂದ್ಯಲ್ಲ. ಹ್ಞೂ
ಈಗ ನೋಡಜ, ಸುಮ್ನೆ ಕಣಕ್ ಬೇಡ. ಹಾ ಯಾವ್ದಾದ್ರು ಮಾತ್ನ ಎಲ್ಲೆಲ್ಲಿಗೆ ತಗೊಂಡ್ ಹೋಗ್ಬೇಡ ನೀನು. ಹಾ ಸುಮ್ನೆ ಬ್ಯಾಸ ಹೊಡಕ್ ಹೋಗ್ತೀನಿ ಅಂದಲ್ಲ, ಸುಮ್ನೆ ಹೋಗು. ಹಾ ಮತ್ ಸರಿಗಿರಕಲ್ ನೋಡು.
ಯೋನ್ ಹೇಳಿದ್ನೆ ನಾನು, ಇರೋದನ್ನೇ ಹೇಳ್ದೆ. ಹಾ ಊರ್ ಊರ್ ಸುತ್ತಕ್ ಬರ್ತತ್ ನಿನಗೆ ಕಾಲ್ ನೋಯಲ್ಲ, ಒಂದಿಟ್ಟು ಬುತ್ತಿ ತಗೊಂಬರಕ್ ಕಾಲ್ ನೋಯ್ತತಿ ಅಂದ್ಯಲ್ಲ, ಅದಕ್ಕೆ ಹೇಳ್ದೆ.
ಓ ಇಂತ ಮಾತಾಡಕ್ ಹೇಳು, ಮಾತಾಡ್ತಿ ಚೆನ್ನಾಗಿ. ಆ ಏನ್ ಗೊತ್ತಾದಿತ್ ಗಂಡಸ್ರಿಗೆ, ಆ ಹೆಂಗಸ್ರುಗಳು ನೋವು.
ಯೋನಾರ ಹೇಳ್ಬಿಟ್ರೆ ಇದೊಂದು ಹೇಳ್ತೀಯ, ಯೋನ್ ಗೊತ್ತಾದಿತ್ ನಿಮಗೆ ಹೆಂಗಸ್ರು ನೋವು ಅಂತ ಹೇಳಿ. ಆ ನಿನ್ನ
ನಾನು ನೋಡ್ತಾನೆ ಅದೀನಿ, ಎಷ್ಟ್ ಮಾತಾಡ್ತೀನಿ ನೋಡಜ ನೀನು. ಆ ಮುದ್ದೆ ಕತೆ ಸುಮ್ನೆ ಉಣ್ಕೊಂಡು ಹೋಗೋದ್ ಏನ್ ಕೆಲ್ಸಕ್ಕೆ ಅಂತ ಅಂದ್ರೆ, ಆ ನನ್ ಮೇಲೆ ಇವತ್ ಬೆಳ್ ಬೆಳಗ್ಗೆನೆ ರೇಖೆ ಅಂತ ಕುತ್ಕೊಂಡಿಯಲ್ಲ. ಆ ನಿಂಗೆ ನಾನೇ ಹೊತ್ಕೊಂಡ್ ಬರ್ಬೇಕೆ ಬುತ್ತಿನ? ಆ ಉಣ್ಕೊಂಡ್ ಹೋದ್ರೆ ಹಾಕಿಲ್ಲ ನಿನಗೆ.
ಯೋನ ಒತ್ಕೊಂಬತ್ತಾಳೆ ಅಂತ ಹೇಳ್ದೆ. ಹಾ ಈಗ ಆಗಕ್ಕಿಲ್ಲ ಅಂತೆಲ್ಲ ಬಿಡು ಅತ್ತಗೆ. ಆ ಯಾವ ಊಟನೂ ಬೇಡ ಏನು ಬೇಡ, ಹಂಗೆ ಹೋಗ್ಕೊನಿ.
ಏ ಅಲ್ಕಣ ಜಾ, ಇಲ್ಲೊಂದಿಟ್ ಕೇಳು.
ಏ ಹೋಗಿ ಅತ್ತಗೆ. ಏ ಯೋನ ಬುತ್ತಿ ಓದ್ಕೊಂಡ್ ಬರ್ತಾಳೆ ಅಂತ ಹೇಳಿದ್ರೆ ಇಲ್ಲದೆಲ್ಲ ಮಾತಾಡಕತ್ತಾಳೆ.
ಅಜ ಇರಜ ಒಂದೀಟ, ಇನ್ನೇನ್ ಮುದ್ದೆ ಆತು, ಸುಮ್ ಉಣ್ಕೊಂಡ್ ಹೋಗು.
ಬ್ಯಾಡ ಬ್ಯಾಡ, ಹ್ಞೂ ಇನ್ನೇನ್ ಮಾಡಕ್ಕಾಕತ್ತೆ, ಉಳ್ಮೆ ಮಾಡ್ಕೊಂಬಂದೆ ಉಣ್ತುನಿ.
ಹಂಗಲ್ ಕಣ ಜಾ, ಇಲ್ಲಿ ಕೇಳು. ಏ ಮತ್ತಿನ್ನೇನ್ ಮುದ್ದೆ ತಣ್ಣಗಾಕ ಬಿಸಿ ಬಿಸಿ ಉಣ್ಕೊಂಡ್ ಹೋಗಜ.
ಬ್ಯಾಡ ಬ್ಯಾಡ, ಉಳ್ಮೆ ಮಾಡ್ಕೊಂಬಂದೆ ಉಣ್ತುನಿ.
ಅಯ್ಯಯ್ಯಯ್ಯ, ನೀನ್ ಬರೋ ವರ್ಷಕ್ಕೆ ಮುದ್ದೆ ತಣ್ಣಗಾಗೋಕವೆ. ಆ ನೀನೆಲ್ಲ ಮಾಡ್ಕೊಂಡು ಉಳ್ಮೆ ಮಾಡಿ ಮುಗಿಸ್ಕೊಂಡ್ ಬರೋ ವರ್ಷತ್ತಿಗೆ ಮುದ್ದೆಗಳು ತಣ್ಣಗಾಗಿ ಚಕ್ರಗಾಡ್ತವೆ. ಏ ಬಿಸಿ ಬಿಸಿ ಉಣ್ಕೊಂಡ್ ಹೋಗಜ ಸುಮ್ನೆ.
ಹಂಗಿದ್ರೆ ನೀನೇ ಓದ್ಕೊಂಬ. ಹ್ಞೂ ಆಟದ ಪ್ರೀತಿ ಇದ್ರೆ ಹಾ ಮುದ್ದು ತಣಗಕ್ಕವೆ ಗಂಡುಗೆ ಅನ್ನೋದಿದ್ರೆ ಓದ್ಕೊಂಬಾರೆ.
ಆ ನೋಡ್ದೆ ಈ ಅಜ್ಜನ, ನಾನೇ ಬುತ್ತಿ ಹೊತ್ಕೊಂಡ್ ಹೋಗ್ಲಿ ಅಂತ ಹೇಳಿ, ಆ ಹೆಂಗ್ ಅಂದ್ಬಿಟ್ಟು ಹೊಕ್ಕನಿ ಅಂತಂದು, ಮುದ್ದ ತಣ್ಣಗಾದ್ರೆ ನೀನೇ ಹೊತ್ಕೊಂಬ ಅಂತ ಹೇಳಿ ಅಂತಂದು. ಆ ಓ ಅಜ್ಜ ಬಾಯಿ ಅದನಿ. ಈ ಅಜ್ಜ ಉಣ್ಕೊಂಡ್ ಹೋಗ ಬಿಟ್ಟು ಮತ್ ನನಗೆ ಹೊಲಕ್ ಹೋಗಂಗ್ ಮಾಡಿದ್ನಲ್ಲಪ್ಪ.
ಲೇ ಇವಳೆ, ಹಂಗೆ ಬುತ್ತಿ ಏನಾರ ಓದ್ಕೊಂಡ್ ಬಂದಂಗಾದ್ರೆ ಹಂಗೆ ಒಂದಿಟ್ಟು ಬೀಡಿ ಒಂದ್ ಒಂದಿಟ್ಟು ಎಲೆ ಅಡಿಕೆನ ತಗೊಂಬಾರೆ ಬರ್ಬೇಕಾರ.
ನಾ ಬರಕಿಲ್ಲ, ಹೋಗ್ ಹೋಗು, ಉಪವಾಸ ಹೋಗು, ನನ್ಗೇನು? ಓ ಅಲ್ಲಿವರೆಗೂ ಮತ್ ಬುತ್ತಿ ಹೊತ್ಕೊಂಡ್ ಬರ್ತಾಳೆ ಅಂತ ಅನ್ಕೊಂಡ್ ಹೇಳಕ್ಕೇನು? ಓ ಬರಕಿಲ್ಲ ನಾನು.
ಬಂದಂಗಾದ್ರೆ ತಗೊಂಬಾರೆ ಅಂತ ಹೇಳ್ದೆ ಕಣೆ.
ಹೋಗ್ ಹೋಗು, ಉಪವಾಸ ಹೋಗ್, ನನ್ಗೇನು? ಓ ನಾನೇನ್ ತಗೊಂಡ್ ಬರಕಿಲ್ಲ ನೋಡು. ಹ್ಮ್ ಹಂಗೆ ಉಪವಾಸ ಇದ್ರೊಟ್ಟಿಗೆ ಹೋಗು. ಮಾಡಿದ್ ತಿನ್ಕೊಂಡ್ ಹೋಗಬಿಟ್ಟು ಬಿಸಿ ಬಿಸಿದ ಮತ್ ಹೊಲ್ಕ್ ಹೊತ್ಕೊಂಡ್ ಬರ್ಬೇಕಂತೆ. ಆ ಇವನು ಸಣ್ಣ ಹುಡುಗ ಆಟ ಮಾಡ್ದಂಗ ಮಾಡ್ತಾನೆ ಈ ಅಜ್ಜ. ಅತೆ ಅತೆ ಯೋನಿ ಅಮ್ಮಯ್ಯ, ಸಾರ್ ಮಾಡಿಟ್ಟಿದ್ಯಂತೆ, ಒಂದಿಟ್ಟು ಮುದ್ದೆ ಮಾಡ್ಬಿಟ್ಟು ಆಮೇಲೆ ಮೈ ತಕೊಳಕ್ ಹೋಗಿದ್ರೆ ನಡ್ತಿದ್ದಿಲ್ವೇ? ನಿಮ್ಮ ಮಾವಯ್ಯ ನೋಡು, ಬ್ಯಾಸ ಹೊಡಿಯಕ್ ಹೋಗ್ತೀನಿ, ಮತ್ತಿನ್ನು ಮುದ್ದೆ ಆಗದ್ ಲೇಟ್ ಆಕತಿ ಅಂತ ಹೇಳಿ ಹಂಗೆ ಹೋದ ಬುತ್ತಿ ಹೊತ್ಕೊಂಬ ಅಂತ ಹೇಳಿ. ಮತ್ತೆಲ್ಲ ಆಟ ದೂರ ನಾನು ಬುತ್ತಿ ಹೊತ್ಕೊಂಡು ಹೋಗಕ್ ಹೋಗ್ಲಿ, ಹಂಗೆ ಮುದ್ದೆ ಮಾಡಿ ತೊಡ್ಬಿಟ್ಟಿದ್ರೆ ಉಂಡ್ಬಿಟ್ಟು ಹೋಗ್ಬಿಡ್ತದ ತಗ್ಗಿ. ಓದ್ಕೊಂಡ್ ಹೋಗಿ ತಪ್ಪುತ್ತು. ಏ ನನ್ಗೇನ್ ಗೊತ್ತತ್ತೆ, ಆ ಮಾವಯ್ಯ ಬೆಳ್ ಬೆಳಗ್ಗೆನೆ ಹೊಲಕ್ ಹೋಗತಿ ಅಂತ ಹೇಳಿ ಮುಂಚೆನೆ ಹೇಳಿದ್ರೆ ತೊಟ್ಬಿಟ್ಟೆ ಹೋಗ್ತಿದ್ದೆ, ನನಗೆ ಗೊತ್ತಿರ್ಲಿಲ್ಲಪ್ಪ.
ಏ ನನಗೇನ್ ಗೊತ್ತುತ್ತೆ, ಆ ನಿಮ್ಮ ಮಾವಯ್ಯ ಹೇಳ್ದ ಕೇಳೋದ್ ಯಾವಾಗ ಮನ್ಸ್ ಬರ್ತತ ಅವಾಗ ಹೋಗ್ತಾ ಇರೋದು ಸುಮ್ನೆ. ಆ ಆಮೇಲೆ ನಮಗೆ ತಲೆ ತಿನ್ನೋದು, ಅದ್ ತಗಂಬ ಇದ್ ತಗಂಬ ಅಂತ ಹೇಳಿ. ಈಗ ಹೆಂಗೆ ಬುತ್ತಿ ಹೊತ್ಕೊಂಡ್ ಹೋಗ್ಬೇಕಂತೇನತ್ತೆ? ಅತ್ಲಾಗ ಹೋಗಿ ನಾನೇ ಕೊಟ್ ಬರ್ಲಿ. ಬ್ಯಾಡ ಬ್ಯಾಡ, ಮತ್ತೇನ್ ಹೊತ್ಕೊಂಡ್ ಹೋಗ್ ಹೋಕ್ಕಿ? ಹ್ಮ್ ಬಿಸ್ಲು ಒತ್ತಿ ಏರಿದ ತಕ್ಷಣ ನಿಮ್ಮ ಮಾವಯ್ಯ ವಾಟಸ್ಕೊಂಡ್ರೆ ಬರ್ತಾನೆ. ಹ್ಮ್ ಬಂದ್ಮೇಲೆ ಒಂದಿಟ್ ಗುಂಡ್ ಮಾಡ್ಕೊಡು ಅಂತ ಒಂದೇ ಒಂದ್ ಬಿಸಿದ. ಹ್ಮ್ ಈಗೇನ್ ನಮ್ ಪೂರ್ತಕ್ ಮಾಡು. ಹ್ಮ್ ಆಮೇಲೆ ನಿಮ್ಮ ಮಾವಯ್ಯ ಬಂದ್ಮೇಲೆ ಬಿಸಿದೊಂದ್ ಮಾಡ್ಕೊಡಂತೆ. ಹಾ ಸರಿ ಕಣತ್ತೆ, ಆತ್. ಆ ಮತ್ತ ಅದ್ ಏನ ಕೇಳೋಣ ಅಂತ ಬಂದೆ, ಮರ್ತೋತ್ ನೋಡು. ಹ್ಮ್ ಅದೇ ಕಣತೆ, ಹ್ಮ್ ಅದ್ಯಾರ ಮಲ್ಲಕ್ಕರ ಹೊಲಕ್ಕೆ ಇವತ್ತು ಕೂಲಿ ಬರ್ತೀನಿ ಅಂತ ಹೇಳಿದ್ದಂತೆ. ಹ್ಮ್ ಆಕಿ ಮಂತೆವ್ ಬಂದ್ ಕೇಳಿದ್ದು, ನಿಮ್ಮ ಅತ್ತಿ ಇವತ್ತು ಬರ್ತತ ಅಂತ ಹೇಳಿ. ಹ್ಮ್ ಅದಕ್ಕೆ ಗೊತ್ತಿಲ್ಲ ಕಣಕ್ಕ, ಕೇಳಿ ಹೇಳ್ತೀನಿ ತಗ ಅಂತ ಹೇಳ್ದೆ. ಅಯ್ಯೋ ನನ್ ಶಿವನೇ, ಮತ್ತಿಲ್ಲೆಲ್ಲಿ ಕೂಲಿ ಹೋಗಕ್ ಹೋಗನೆ? ನಿನ್ನೆ ಒಂದಿನ ಹೋಗ್ ಬಂದೆಯಾ, ಸೊಂಟ ನೋವಾಗಿ ಕೈ ಕಾಲು ಅಲ್ಲಾಡ್ಸಕ್ ಆಗ್ತಾ ಇಲ್ಲ, ಕೈ ಕಾಲೆಲ್ಲ ನೋವಾಗಿದಾವೆ. ಆ ಮತ್ತಿವತ್ ನಾ ಕೂಲಿ ಹೋಗನೆ. ಆ ಈ ಸೊಂಟ ನೋವಾಗಿರೋದಕ್ಕೆ ಕಾಲ್ ನೋವಾಗಿರೋದಕ್ಕೆ ನಿಮ್ಮ ಮಾವಯ್ಯಗೆ ಬುತ್ತಿ ತಗೊಂಡ್ ಬರಲ್ಲ ನಾನು ಅಂತ ಹೇಳಿದೀನಿ. ಆ ಮತ್ತೆ ಈ ಕೂಲಿಗೆ ಹೋಗಿ ಮತ್ತೆ ಇನ್ನಷ್ಟು ನೋವು ಮಾಡ್ಕೊಂಡು ಮಕ್ಕಳನ್ನೇ ಹಾಸ್ಕೊಂಡು ಕಾಯಿಲೆ ಮಾಡ್ಕೊಂಡು ಹ್ಮ್ ಆಕೆ ಏನಾರ ಕೇಳಿದ್ರೆ ನಾ ಮತ್ತೆ ಬರೋಕಿಲ್ಲ ಅಂತ ಹೇಳು. ಸರಿ ಆಕಿ ಹೇಳ್ತೀನಿ. ಆಕಿ ಇನ್ನೊಂದ್ ಈಟ್ ಐತೆ, ಇವತ್ತು ಬಂದಿದ್ರೆ ಮುಗಿತಿತ್ತು ಅಂತ ಹೇಳಿದ್ಲು. ಹ್ಮ್ ಅತ್ಲಾಗೆ ನಾನಾರ ಹೋಗ್ ಬರ್ಲೆ? ಬ್ಯಾಡ ಬ್ಯಾಡ, ನೀನು ಹೋದ್ರೆ ಮನೆಗೆ ಯಾರು ಕೆಲಸ ಮಾಡ್ಯಾರು? ಆ ನಾನ್ ಬೇರೆ ಸೊಂಟ ನೋವು ಕೈ ಕಾಲು ನೋವು ಅಂತ ಇದೀನಿ. ಆ ನೀನು ಹೋಗ್ ಕುತ್ಕೊಂಡ್ರೆ ಮನೆ ಯಾರು ನೋಡ್ಯಾರ ಬದುಕ? ಬ್ಯಾಡ ಬ್ಯಾಡ, ನೀನು ಹೋಗೋದ್ ಬೇಡ, ಏನು ಬೇಡ, ಬರಕ್ಕಿಲ್ಲ ಅಂತ ಹೇಳ್ಬಿಡು. ಸರಿ ಕಣತಿ, ಹಂಗೆ ಹೇಳ್ತೀನಿ ತಗ. ಹ್ಮ್ ಬರಲ್ಲ ಅಂತೆ ನಮ್ಮ ಮತ್ತೆ ಇವತ್ತು ಅಂತ ಹೇಳ್ತೀನಿ. ಹ್ಮ್ ಹ್ಮ್ ಹಂಗೆ ಹೇಳು. ಒಂದಿನ ಕೂಲಿಗೆ ಹೋಗಿ ಈ ಪಾಟಿ ನೋವು ಬಂದತೆ, ಇನ್ನೇನಾರು ದಿನ ಹೋಗ್ಬಿಟ್ರೆ ಹ್ಮ್, ಆಟೆ ಆಸೆ ಹಿಡ್ಕೊಂಡು ಮಕ್ಕಂಬಿಡದೆ ಕಾಯಿಲೆ ಬಿದ್ದು. ಈ ಅಜ್ಜೊಬ್ಬ ಉಣ್ಕೊಂಡು ಹೋಗಿದ್ರೆ ಬಿಸಿ ಬಿಸಿ ಮುದ್ದೆನ ಆ ಆತಗೆ ಕಾಟ್ ತಪ್ತಿತ್ತು. ಹ್ಮ್ ಇದೆಲ್ಲ ನಾನ್ ಬುತ್ತಿ ತರ್ತೀನಿ ಅಂತ ಹೇಳಿ ಅಲ್ಲೇ ಹೊಲ್ದಾಗ ಕುತ್ಕೊಂತಾನೋ ಗೊತ್ತಿಲ್ಲ. ನೋಡಿದ್ರಲ್ಲ ಗೆಳೆಯರೇ, ಈ ಅಜ್ಜಂದ್ರುಗಳು ಹೊಲಕ್ ಹೋಗ್ಬೇಕಾರ ಈ ಏನ್ತಂದ್ರು ಬುತ್ತಿ ತರ್ತಾರೆ ಅಂತ ಗೊತ್ತಿದ್ದೆಯಾ ಹ್ಮ್ ಹೇಳ್ಬಿಟ್ಟು ಹೋಕ್ಕಾರೆ. ಹಾ ಯೋಟೆ ನೋವಾದ್ರೂ ಹೊತ್ಕೊಂಡ್ ಬಂದೇ ಬರ್ತಾರೆ ಗಂಡಂದ್ರಿಗೆ ಅಂತ ಹೇಳಿ ಆ ತಗೊಂಬಂದ್ಬಿಡ್ರಿ ಅಂತ ಹೇಳೋಕ್ಕಾರೆ. ಆ ನಾವು ಇಲ್ಲ ಅಂತ ಹೇಳ್ತೀವಿ. ಆ, ಇಲ್ಲ ಅಂತ ಹೇಳಿ ಮತ್ತೆ ಅಲ್ಲಿ ಪಾಪ ಉಪವಾಸ ಇರ್ತಾರೆ ಬದುಕು ಮಾಡ್ಕೊಂತ ಅಂತ ಮತ್ತೆ ಓದ್ಕೊಂಡ್ ಹೋಗ್ತೀವಿ. ಹಾ ನೋಡ್ರಿ ಹಿಂಗ ಅಕ್ಕವಿ. ಆ ನೀವು ಈ ಥರದ್ದು ಏನಾರ ಹಿಂಗೆ ಬುತ್ತಿ ತಗೊಂಡು ಬರ್ರಿ ಅಂತ ಹೇಳಿದ್ರೆ ನೀವು ಬರಲ್ಲ ಅಂತ ಹೇಳಿ ಮತ್ತೆ ಅವ್ರಿಗೆ ಬುತ್ತಿ ಹೊತ್ಕೊಂಡು ಹೋಗಿರೋದು ಏನಾರ ನಿಮಗೂ ಈ ಥರ ಅನುಭವಗಳಾಗಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.